ಮದ್ದೂರು ತಾಲೂಕು ಭಾರತೀನಗರದ ಭಾರತಿ ಕಾಲೇಜಿನ ಕುವೆಂಪು ಸಭಾಂಗಣದಲ್ಲಿ ಭಾರತಿ ಪದವಿ ಪೂರ್ವ ಕಾಲೇಜಿನ ವತಿಯಿಂದ ನಡೆದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಾಂಸ್ಕೃತಿಕ ಕ್ರೀಡಾ ರಾಷ್ಟ್ರೀಯ ಸೇವಾ ಯೋಜನೆಯ ಉದ್ಘಾಟನಾ ಕಾರ್ಯಕ್ರಮ ಹಾಗೂ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಮತ್ತು ದ್ವಿತೀಯ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಐಎಎಸ್ ಅಧಿಕಾರಿ ಬಿಎಸ್ ಚಂದನ್ ಅವರು ಉದ್ಘಾಟಿಸಿದರು. ನಂತರ ಚಂದನ್ ಅವರು ಮಾತನಾಡಿ, ವಿದ್ಯಾರ್ಥಿಗಳು ಚಂಚಲ ಮನಸ್ಸನ್ನು ಬದಿಗಿಟ್ಟು ಪರಿಶ್ರಮದಿಂದ ಓದಿದರೆ ಪ್ರತಿಫಲ ಸಿಕ್ಕೇ ಸಿಗುತ್ತದೆ ಎಂದು ತಿಳಿಸಿದರು. ವಿದ್ಯಾರ್ಥಿಗಳು ನೀವು ಓದುವ ವಿಷಯದಲ್ಲಿ ಯಾವುದನ್ನೇ ಆಯ್ಕೆ ಮಾಡಿಕೊಂಡರೂ ನಿಮ್ಮ ಗುರಿ ಅಚಲವಾಗಿರಬೇಕು. ವಿದ್ಯಾರ್ಥಿಗಳು ವಿಜ್ಞಾನ, ವಾಣಿಜ್ಯ, ಕಲಾ ಸೇರಿದಂತೆ ನೀವು ಯಾವುದೇ ವಿಷಯವನ್ನು ಆಯ್ಕೆ ಮಾಡಿಕೊಂಡರೂ ನಿಮ್ಮ ಮನಸ್ಸು ನಿಮ್ಮ ಆಯ್ಕೆಗೊಂಡಿರುವ ಗುರಿಯತ್ತ ಸಾಗಬೇಕು. ಆಗ ಮಾತ್ರ ನಿಮ್ಮ ಪರಿಶ್ರಮಕ್ಕೆ ಬೆಲೆ ಸಿಕ್ಕಂತಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ಜಿಬಿ ಪಲ್ಲವಿ ಅವರು ಮಾತನಾಡಿ, ವಿದ್ಯಾರ್ಥಿಗಳು ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುತ್ತಾ ಸಕ್ರಿಯರಾಗಿ ಉತ್ತಮ ವಿದ್ಯಾಭ್ಯಾಸ ಪಡೆದು ಉನ್ನತ ಹುದ್ದೆಯನ್ನು ಗಿಟ್ಟಿಸಿಕೊಂಡು ಸಮಾಜಕ್ಕೆ ಮಾದರಿಯ ಪ್ರಜೆಗಳಾಗಬೇಕೆಂದು ಕಿವಿಮಾತು ಹೇಳಿದರು. ಈ ವೇಳೆ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು. ವೇದಿಕೆಯಲ್ಲಿ ಬಿಇಟಿ ಟ್ರಸ್ಟಿಗಳಾದ ಮುದ್ದಯ್ಯ, ಉಪನ್ಯಾಸಕರಾದ ನಾಗಮಾದಯ್ಯ, ಮಾನಸ, ಸುನೀಲ್, ಶ್ರೀಕಾಂತ್ ಸೇರಿದಂತೆ ಅಧ್ಯಾಪಕ ವೃಂದ ಹಾಜರಿದ್ದರು.
ಗೌಡ ಎಚ್ ಎಂ ಆಶುಭಾಷಣ ವಿದ್ಯಾರ್ಥಿಗಳು ಚ- ಏಕ ವ್ಯಕ್ತಿ ನೃತ್ಯ M K first science.
Clear ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀವಿ. ನಮ್ U P S C exam ಅನ್ನೋದು ನಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ದೇಶದಲ್ಲಿ ಕಠಿಣ ಮತ್ತು ಪ್ರತಿಷ್ಠಿತ ಪರೀಕ್ಷೆಗಳಲ್ಲಿ ಒಂದು. ಈ ಪರೀಕ್ಷೆಯನ್ನು ಕ್ಲಿಯರ್ ಮಾಡೋದು ಸುಲಭದ ಮಾತಲ್ಲ. ಎಲ್ಲಾರ ಕೈಲೂ ಈ ಪರೀಕ್ಷೆ ಪಾಸ್ ಆಗೋದು ಕಷ್ಟ. ಈ ಇಂಥ ಪರೀಕ್ಷೆಯನ್ನು ನಮ್ಮ ಮಂಡ್ಯ ಜಿಲ್ಲೆಯ ಹಳ್ಳಿಗಾಡಿನ ಯುವಕನೊಬ್ಬ ಪಾಸ್ ಮಾಡಿದ್ದಾನೆ ಅಂತಂದ್ರೆ ಆ, ನಮ್ಮೆಲ್ಲರಿಗೂ ಕೂಡ, ನಮ್ಮ ಮಂಡ್ಯ ಜಿಲ್ಲೆಗೆ, ನಮ್ಮ ನಮ್ಮ ಸಂಸ್ಥೆಗೆ ಮತ್ತು ಅವರ ಹೆತ್ತ ತಾಯಿ ಅವರ ಹೆತ್ತ ತಾಯಿಗೆ ಹೆಮ್ಮೆ ತರುವಂತಹ ವಿಷಯ. ನಮ್ಮೆಲ್ಲರಿಗೂ ತುಂಬಾ ಖುಷಿ ಆಗುತ್ತೆ. ಯಾಕೆ ಅಂದ್ರೆ ಚಂದನ್ ಬಿ ಎಸ್ ನಮ್ಮ ಕಾಲೇಜಿನ ಹಿರಿಯ ಆ, ವಿದ್ಯಾರ್ಥಿ. ಮತ್ತೆ ಇಲ್ಲೇ ಆ, ಮತ್ತೆ ನಾನು ನಿಮ್ಗೆಲ್ಲಾರ್ಗು ಈಗ ಅಡ್ಮಿಷನ್ ಟೈಮಲ್ಲಿ ಹೇಳ್ತಾ ಅಡ್ಮಿಷನ್ ಟೈಮಲ್ಲಿ ಹೇಳ್ತಾ ಇದ್ದೆ ಮಕ್ಳ, ತುಂಬಾ ಜನ ಪೇರೆಂಟ್ಸ್ ಮತ್ತೆ ನೀವುಗಳೆಲ್ಲ, ನಾನು ನಾವು ಓದಿರೋದು ಕನ್ನಡ ಮಾಧ್ಯಮದಲ್ಲಿ ಮೇಡಮ್, ಮತ್ತೆ ಸರ್ಕಾರಿ ಪ್ರೌಢಶಾಲೆನಲ್ಲಿ ಓದಿದೀವಿ. ನಾವು ಪಿ ಯು ಸಿ ಓದೋದಿಕ್ಕಾಗತ್ತಾ, ಅದರಲ್ಲೂ ಪಿ ಯು ಸಿ ನಲ್ಲಿ ಸೈನ್ಸ್ ಓದೋದಿಕ್ಕಾಗತ್ತಾ, ಆರ್ಟ್ಸ್ ಓದೋದಿಕ್ಕಾಗತ್ತಾ, ಕಾಮರ್ಸ್ ಓದೋದಿಕ್ಕಾಗತ್ತಾ ಅಂತಂತ ತುಂಬಾ ಪೇರೆಂಟ್ಸ್.